ಅನ್ರಿ. ಸ್ನೇಹಿತರೆ, ಈಗ ನಾವು ಕಲಬುರಗಿ ಕೋಟೆಯಲ್ಲಿದ್ದೇವೆ. ಕಲಬುರಗಿ ಕೋಟೆಯ ರಣಮಂಡಲ ಬತೇರಿ ಇದೇನೆ. ಮೇಲ್ಗಡೆ ನಿಮಗೆ ಫಿರಂಗಿಗಳು ಇದ್ದಾವೆ. ಇದು ಇಲ್ಲಿ ಅನೇಕ ಅನೇಕ ಯುದ್ಧಗಳಿಗೆ ಸಾಕ್ಷಿಯಾಗಿದೆ ಬಿಡ್ರಿ ಇದು ಕಲಬುರಗಿ ಕೋಟೆ. ಇಲ್ಲಿ ಬಹುಮನಿಗಳು ಇದನ್ನು ಸ್ಥಾಪನೆ ಮಾಡಿದಾಗ್ಲಿಂದ ಬಹುಮನಿಗಳ ವಂಶ ಅಳಿಯೋವರೆಗೂ ಈ ಕಲಬುರಗಿ ನೂರಾರು ಯುದ್ಧಗಳಿಗೆ ಸಾಕ್ಷಿಯಾಗಿದೆ. ಹಾಗಾಗಿ ಇಂಥದ್ದೊಂದು ಅಭೇದ್ಯವಾದಂಥ ರಣಮಂಡಲ ಕೋಟೆಯನ್ನು ಅವ್ರು ಕಟ್ಕೊಂಡಿದ್ರು ಬಹಮನಿ ಸುಲ್ತಾನರು. ಸೊ ಮೇಲೆ ಹೋಗಿ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ.
ಎರಡು ಕಡೆ ತೋರಿಸಿ ಮಂಜು. ಒಳಗಡೆ ತೋರಿಸಿ ಸ್ನೇಹಿತರೆ. ಇದು ನೋಡಿ ನೀವು, ಫಿರಂಗಿಯ ಗುಂಡಿನ ತೂಕ ಮತ್ತು ಅಳತೆ ಎಷ್ಟಿರ್ಬೋದು ನೋಡಿ. ಆ ಸೈಜ್ ನೋಡ್ರಿ. ಫಿರಂಗಿ ಸೈಜ್ ನೋಡಿ ಎಷ್ಟು ದೊಡ್ಡದಿದೆ ನೋಡಿ, ಇಷ್ಟು ದೊಡ್ಡದಿದೆ ಅನ್ಬೇಕಾರೆ ಇಷ್ಟು ಉದ್ದಕ್ಕೆ ಒಂದರಿಂದ ಒಂದರಿಂದ ಒಂದು ಗುಂಡುಗಳು ತೋರಿಸ್ಬಿಟ್ಟು ಬತ್ತಿ ಹಾಕ್ಬಿಟ್ಟು ಮುದಾ ಅಂದ್ರೆ ಅಯ್ಯಪ್ಪ, ಇದು ಎತ್ತಿಡಕ್ಕೆ ನೋಡಿ ಇಲ್ಲಿ. ಹಾಕ್ಬಿಟ್ಟು ಹಿಂಗೆ. ಇದೆಲ್ಲ Turkish made, imported from Turkey. ಟರ್ಕಿಯಿಂದ <coughs> ತರಿಸ್ಕೊಂಡಂಥ ಫಿರಂಗಿಗಳಿವೆಲ್ಲ. ಬಹುಮನಿ ಸುಲ್ತಾನರು ತಮ್ಮ ವೈರಿಗಳಾದಂಥ ಅಕ್ಕಪಕ್ಕದ ಮಾಂಡಲಿಕರಿಗೆ ಮತ್ತು ತುಗ್ಲಕ್, ನಾರ್ತ್ ಇಂಡಿಯಾದಿಂದ ಬಂದಂಥ ತುಗ್ಲಕ್ನ ಸೈನಿಕರಿಗೆ ಮತ್ತು ವಿಜಯನಗರ ಅವ್ರನ್ನ ಎದುರ್ಸಕ್ಕೆ ಕಟ್ಕೊಂಡಂಥ ರಣಮಂಡಲ ಬತೇರಿ ಇದು. ಅರ್ಥ ಆಯ್ತಾ? ಹ್ಞೂ, ಇಲ್ಲಿ ಬಂದು ನೋಡಿದ್ರೆ ತೋರಿಸಿ ಮಂಜು, ಇದ್ರ ಮೇಲೆ ನಿಂತ್ಕೊಂಡು ನೋಡಿದ್ರೆ ನೀವು ನೋಡಿ ಕೋಟೆ ಕಾಣುತ್ತೆ, ಎಂಟ್ರೆನ್ಸ್ ಕಾಣುತ್ತೆ ನೋಡಿ. ಕೋಟೆ ಎಂಟ್ರೆನ್ಸ್ ತೋರಿಸಿ ನೋಡಿ ಸ್ನೇಹಿತರೆ, ಕೋಟೆ ಎಂಟ್ರೆನ್ಸ್ ಕಾಣ್ತಾ ಇದೆಯಾ? ಸೊ ಅಲ್ಲಿಂದ ದೂರದಿಂದನೇ ಯಾರು ಬಂದ್ರೆ ಈ ಫಿರಂಗಿಯಿಂದ ಹಾಕಿ ಬೂಮ್. ಅದಕ್ಕೋಸ್ಕರ ಈ ಫಿರಂಗಿಗಳು. ಅಕ್ಷರಶಃ ಇದು ರಣಮಂಡಲ ಬತೇರಿ, ರಣಮಂಡಲ ಬತೇರಿ ಅಲ್ವೇನ್ರಿ ಇದು? ಹಾಂ, ಬನ್ನಿ ಮತ್ತೆ ಬನ್ನಿ ಇಲ್ಲಿ, ಬನ್ನಿ ಬನ್ನಿ. ನಿಮಗೆ ನಾನು ಈಗ ಆಲ್ರೆಡಿ ನಾನು ತೋರಿಸಿರೋ ಹಾಗೆ ಏಷ್ಯಾದ ಅತಿ ದೊಡ್ಡ ಮಸೀದಿ ಇಲ್ಲಿ ನೀವು ತೋರಿಸಿ ಮಂಜು ಇದನ್ನ. ಒಮ್ಮೆಗೆ 3000 ಜನ ಕುಳಿತು ಪ್ರಾರ್ಥನೆ ಮಾಡಬಹುದಾದಂಥ ಜಾಮಿಯಾ ಮಸ್ಜಿದ್ ಆಫ್ ಕಲಬುರಗಿ, ಮಹಮ್ಮದ್ ಶಾ ಬಹಮನಿ, ಒಂದನೇ ಮಹಮ್ಮದ್ ಶಾ ಬಹಮನಿ ಕಟ್ಟಿಸಿದಂಥ ಏಷ್ಯಾದ ಅತಿ ದೊಡ್ಡ ಮಸೀದಿ, ಅದ್ಭುತವಾದಂಥದ್ದು. ನಾನು ನಿಮ್ಗೆ ಆಲ್ರೆಡಿ ಇದನ್ನು ತೋರಿಸಿದ್ದೀನಿ ಅಲ್ವೇನ್ರೆ? ಬನ್ನಿ ಮುಂದಕ್ಕೆ.
ಆಯ್ತಾ? ಇವನಿಗೆ ಆಮೇಲೆ ಇಸ್ಮಾಯಿಲ್ ಆದಿಲ್ ಖಾನ್ಗೂ ಬೇಜಾರಾಗ್ಬಿಡುತ್ತೆ. ಅಮೀರ್ ಬರೀದು ನನ್ನ ಲೆವೆಲ್ಲೇ ಅಲ್ಲ, ಆದ್ರೂ ಅವನಿಗೆ ಅಪಾತ್ರನಿಗೆ ಬಹಳ ಬೆಲೆ ಕೊಟ್ಬಿಟ್ನಲ್ಲ ಅಂತ ಇವನಿಗೂ ಒಂಥರ ಅವನ ಮೇಲೆ ಕಹಿ ಶುರು ಆಗ್ಬಿಡುತ್ತೆ. ಅಮೀರ್ ಬರೀದ್ಗೂ ಇವನ್ ಮೇಲೆ ಕಹಿ ಶುರು ಆಗ್ಬಿಡುತ್ತೆ. ಇಸ್ಮಾಯಿಲ್ ಆದಿಲ್ ಖಾನ್ ವರ್ಸಸ್ ಅಮೀರ್ ಬರೀದ್ ಇಬ್ರಿಗೂ ಒಳಗಿಂದೊಳಗೆ ದ್ವೇಷ ಬೆಳೀತಾ ಹೋಗುತ್ತೆ. ಆಯ್ತಾ? ಯಾಕಾದ್ರೂ ಅವನಿಗೆ ಕಲ್ಯಾಣ ಅಂದ್ರೆ ಇವತ್ತಿನ ಗುಲ್ಬರ್ಗ ಏನಿದೆ ಅದನ್ನೇ ನಾವು ಕಲ್ಯಾಣ ಅಂತ ಕರಿತೀವಿ. ಈ ಕಲ್ಯಾಣನ ಯಾಕಾದ್ರೂ ನಾನು ಬರೀದ್ಗೆ ಅಂದ್ರೆ ಬೀದರ್ಗೆ ಬಿಟ್ಕೊಟ್ಬಿಟ್ನೋ ಅಂತ ಈ ಇಸ್ಮಾಯಿಲ್ ಆದಿಲ್ ಖಾನ್ಗೆ ವರಿ ಶುರು ಆಗ್ಬಿಡುತ್ತೆ. ಯಾಕಂದ್ರೆ ಅವ್ನು ಬಿಜಾಪುರಲ್ಲಿ ಕೂತಿರ್ತಾನೆ. ಏನ್ ಮಾಡ್ತಾನೆ, ಆ ಒಪ್ಪಂದದಿಂದ ಮರ್ತ್ಬಿಟ್ಟ ಈಗ. ಅಂದ್ರೆ ಈ ವಾಪಸ್ ತಗೋಬೇಕೀಗ, ಈ ಕಲ್ಯಾಣ ವಾಪಸ್ ತಗೋಬೇಕೀಗ. ಯಾಕಂದ್ರೆ ಅವ್ರಿಗೂ ಅವ್ರಿಗೂ ಯಾವ್ದೋ ತಮಾಷೆ ಹೋಗಿ ದೊಡ್ಡ ಇದಾಗ್ಬಿಟ್ಟಿದೆಯಲ್ಲ. ಸೊ ಈ ಕಲ್ಯಾಣನ ವಾಪಸ್ ತಗೋಬೇಕು ಅಂತ ಇವನೇನ್ ಮಾಡ್ತಾನೆ, ಬುರ್ಹಾನ್ ಖಾನೊಂದಿಗೆ ಸೇರಿಕೊಂಡು ಪಿತೂರಿಯಲ್ಲಿ ತೊಡಗಿದನು. ಇಸ್ಮಾಯಿಲ್ ಖಾನನಿಗೆ ಅಮೀರನು ಒಪ್ಪಂದವನ್ನು ಮರೆತನು, ಅಮೀರನಿಗೆ. ಆಯ್ತಾ? ಅವನು ಕೊಟ್ಟು 6 ತಿಂಗಳಾದ್ರೂ ಈ ಕಲ್ಯಾಣ ಮತ್ತು ಕಂಧಾರ್ಗಳು ಎರಡೂನು ಇವನು ಹಿಡಿತದಲ್ಲೇ ಇರುತ್ತೆ. ಆಯ್ತಾ? ಇದಕ್ಕೆ ತಕ್ಕ ಶಿಕ್ಷೆ ವಿಧಿಸಲು ಇಸ್ಮಾಯಿಲ್ ಆದಿಲ್ ಖಾನ್ ತೀರ್ಮಾನ ಮಾಡಿದನು. ಆದರೆ ಆಕ್ರಮಣ ಮಾಡಬಾರದೆಂದು ಬುರ್ಹಾನ್ ಖಾನ್ ಅಪ್ಪಣೆ ಮಾಡಿದನು. ಆದರೆ ಇವರಿಬ್ಬರಲ್ಲಿ ಬಿಸಿ ಬಿಸಿಯಾದ ಪತ್ರಗಳು ಓಡಾಡಿದವು, ಬಿಗುವು ಉಲ್ಬಣಿಸಿತು. ಇದರ ಫಲವೇ ಯುದ್ಧ. ನೋಡಿ, ದುವಾ ಪ್ರದೇಶ ವಶಪಡಿಸ್ಕೊಳ್ಳೋ ತನಕ ಅಷ್ಟೇ ಇವರು ಒಂದಾಗಿದ್ದಿದ್ದು. ಪುನಃ ಯಾವಾಗ ರಾಯಚೂರು ಕೆದ್ಕೊಂಡ್ಬಿಟ್ರು, ಪುನಃ ಇವರಲ್ಲಿ ಕಚ್ಚಾಟ ಶುರುವಾಯಿತು. ಬರೀ ಕಲ್ಯಾಣ ಅಂದ್ರೆ ಈ ಗುಲ್ಬರ್ಗ ವಶಪಡಿಸ್ಕೊಳಕ್ ಮತ್ತೆ ಬಿಜಾಪುರ ವರ್ಸಸ್ ಬೀದರ್ ಯುದ್ಧ ಶುರುವಾಯಿತು. ಆಯ್ತಾ? ಅಮೀರ್ ಬರೀದ್ ಮತ್ತೆ ಬುರ್ಹಾನ್ ಖಾನ್ ಒಂದ್ ಕಡೆ ಆದ್ರೆ, ಈ ಇಸ್ಮಾಯಿಲ್ ಖಾನ್ ಇನ್ನೊಂದ್ ಕಡೆ. ಇಸ್ಮಾಯಿಲ್ ಆದಿಲ್ ಖಾನ್ ತುಂಬಾ ಅವನು ಹೇಳಿ ಕೇಳಿ ಕ್ಷಾತ್ರವಂತ, ಅವನ ಕೈ ಮೇಲ್ಗೈ ಆಗ್ಬಿಡುತ್ತೆ. ಇಸ್ಮಾಯಿಲ್ನ ಮೇಲ್ಗೈ ಆಯ್ತು. ಬಹುಸೂಕ್ಷ್ಮದಲ್ಲಿ ಬುರ್ಹಾನ್ ಸೆರೆಸಿಕ್ಕುವುದನ್ನು ತಪ್ಪಿಸಿಕೊಂಡನು. ಅಹ್ಮದ್ ನಗರಕ್ಕೆ ಪಲಾಯನ ಮಾಡಿದನು. ಬುರ್ಹಾನ್ ಏನ್ ಮಾಡ್ಬಿಡ್ತಾನೆ, ಅಹ್ಮದ್ ನಗರಕ್ಕೆ ಓಡೋಗ್ಬಿಡ್ತಾನೆ. ಎಲ್ಲಿಗೆ ಬೇಕಿದು, ನಮ್ಗೆ ಯಾಕೆ ಬೇಕು ಇದು ಕೂತು ಹೇಳಿ ಕೇಳಿ ಅಂದ್ಬಿಟ್ಟು ಅವನೇನ್ ಮಾಡ್ತಾನೆ, ಅಹ್ಮದ್ ನಗರಕ್ಕೆ ಓಡೋಗ್ಬಿಡ್ತಾನೆ. ಇಸ್ಮಾಯಿಲನ ಪಾರೆಮು ಸ್ಥಾಪಿತವಾಯಿತು. ಅವನು ಬಿಜಾಪುರಕ್ಕೆ ಹಿಂದಿರುಗಿದನು. ಈ ಯುದ್ಧದ ಮುಖ್ಯ ಉದ್ದೇಶ ವನ್ನೇ ಕಲ್ಯಾಣ ಮತ್ತು ಕಂದಹಾರ ವಶಪಡಿಸಿಕೊಳ್ಳೋದನ್ನೇ ಮರ್ತ್ಬಿಟ್ಟ. ಈ ಯುದ್ಧದ ಮುಖ್ಯ ಉದ್ದೇಶ ಏನು? ಈ ಕಲ್ಯಾಣನ ವಶಪಡಿಸ್ಕೊಳ್ಳೋದು, ಅದನ್ನೇ ಮರ್ತ್ಬಿಟ್ಟ. ವಾಪಸ್ ಬಿಜಾಪುರಕ್ಕೆ ಹೊರಟೋದ. ಆಯ್ತಾ? ಈ ಬುರ್ಹಾನು ವಾಪಸ್ ಅಹಮದ್ ನಗರಕ್ಕೆ ಹೋದ್ನಲ್ಲ, ಇನ್ನು ಇಸ್ಮಾಯಿಲ್ ಆದಿಲ್ ಖಾನಿಂದ ನಮ್ಗೇನು ದಕ್ಕಲ್ಲ ಅಂದ್ಬಿಟ್ಟು ವಾಪಸ್ ಬೀದರ್ ಕಡೆ ಸೇರ್ಕೊಂಡ್ಬಿಡ್ತಾನೆ. ಬೀದರ್ ಕಡೆ ಸೇರ್ಕೊಂಡ್ಬಿಟ್ಟು ಬೀದರ್ ಮತ್ತು ಬಿರಾರ್ ಬಿಜಾಪುರ ಪರಂಪರೆಯಿಂದ ಮಿತ್ರ ಅಲ್ಲ, ಬಿರಾರ್ಗೆ ಸೇರ್ಕೊತಾನೆ ಅವನು ಹೋಗಿ. ಬಿರಾರಿನಲ್ಲಿ ಅಂದ್ರೆ ಮಧ್ಯಪ್ರದೇಶದ ಬಿರಾರ್ಗೆ ಹೋಗಿ ಸೇರ್ಕೊಂಡ, ಬಿರಾರ್ ಶಾಹಿ ಅಲ್ಲಿಗೆ ಹೋಗಿ ಸೇರ್ಕೊಂಡು ಅವರಿಂದ ಏನಾರ ಅವ್ರಿಗೆ ನಾವಿಬ್ರು ಒಂದಾದ್ರೆ ಏನಾರ ಅಟ್ಯಾಕ್ ಮಾಡ್ಬೋದಾ ಇವ್ರ ಮೇಲೆ ಅಂತ ಯೋಚನೆ ಮಾಡ್ತಿರ್ತಾನೆ. ಆದ್ರೆ ಬಿರಾರ್ ಮತ್ತು ಬಿಜಾಪುರ ಪರಂಪರೆಯಿಂದ ಮಿತ್ರರು, ಬಹಳ ಹಿಂದಿಲಿಂದ ಮಿತ್ರರು. ಇಬ್ಬರದು ಒಂದೇ ಪರಂಪರೆ, ಬಿರಾರ್ ಮತ್ತು ಬಿಜಾಪುರ ಎರಡು ಒಂದೇ ಪರಂಪರೆ. ಆದುದರಿಂದ ಬರ್ಹಾನನ ಬೇಳೆ ಇಲ್ಲೂ ಬೇಯಲಿಲ್ಲ. ಆಗ ಅವನು ವಿಜಯನಗರ ಮತ್ತು ಗೋಲ್ಕೊಂಡಗಳ ಮೇಲೆ ಕ್ರಮ ಕೈಗೊಳ್ಳಲು ಇಸ್ಮಾಯಿಲ್ ಆದಿಲ್ ಖಾನ್ ಸ್ವತಂತ್ರನು. ಅಹಮದ್ ನಗರವು ಬಿರಾರಿಯ ಮೇಲೆ ಯುದ್ಧಕ್ಕೆ ಹೋದ್ರೆ ಬಿಜಾಪುರವು ಮಧ್ಯಪ್ರವೇಶ ಮಾಡಬಾರ್ದು ಅಂತ ಒಪ್ಪಂದ ಮಾಡ್ಕೋತಾನೆ. ಅಂದ್ರೇನು, ಇಸ್ಮಾಯಿಲ್ ಆದಿಲ್ ಖಾನ್ ನೀನ್ ಗೋಲ್ಕೊಂಡ ಮೇಲೆ ವಿಜಯನಗರದ ಮೇಲೆ ಏನ್ ಬೇಕಾದ್ರೆ ಯುದ್ಧ ಮಾಡ್ಕೊ, ನಾನಂತೂ ಬರಲ್ಲ, ಆದ್ರೆ ನೀನು ನಮ್ಮ ಮೇಲೆ ಅಂದ್ರೆ ಅಹಮದ್ ನಗರ ಮೇಲೆ ಮತ್ತೆ ಬಿರಾರ್ ಮೇಲೆ ಬರಂಗಿಲ್ಲ ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ಬರ್ತಾನೆ ಇಸ್ಮಾಯಿಲ್ ಆದಿಲ್ ಖಾನ್ ಜೊತೆಗೆ. ಆಯ್ತಾ? ಇದನ್ನ ಕೇಳಿದ ತಕ್ಷಣ ಇಸ್ಮಾಯಿಲ್ ಆದಿಲ್ ಖಾನ್ ಗೋಲ್ಕೊಂಡ ಮೇಲೆ ದಂಡೆತ್ತಿ ಹೋದನು. ಬಲವಾದ ಕೋಟೆ ಕೋವಿಲ್ಕೊಂಡ, ಅದು ಬಲವಾದ ಕೋಟೆ. ಅದ್ರ ಮೇಲೆ ದಂಡೆತ್ತಿ ಹೋದಾಗ ಮುತ್ತಿಗೆ ಹಾಕಿದ್ದಾಗ ಕುಲಿ ಕುತುಬ್ ಶಾ ಕ್ರಮ ಕೈಕೊಂಡು ಇಸ್ಮಾಯಿಲ್ ಖಾನನ್ನ ಹಿಮ್ಮೆಟ್ಟುವಂತೆ ಮಾಡಿದನು. ಆಯ್ತಾ? ಗೋಲ್ಕೊಂಡ ರಾಜ್ಯಕ್ಕೆ ಸೇರಿದ ಯಾವುದೊಂದು ಭಾಗವನ್ನು ವಶಪಡಿಸಿಕೊಳ್ಳುವುದು ಇಸ್ಮಾಯಿಲ್ ಆದಿಲ್ ಖಾನನಿಗೆ ಸಾಧ್ಯವಾಗಲಿಲ್ಲ. ಸುಮಾರು 11 ತಿಂಗಳ ಕಾಲ ಬಿಜಾಪುರಿಗಳು ಗೋಲ್ಕೊಂಡವನ್ನು ಮುತ್ತಿಗೆ ಹಾಕ್ತಾರೆ. 11 ತಿಂಗಳ ಕಾಲ ಬಿಜಾಪುರಿಗಳು ಗೋಲ್ಕೊಂಡವನ್ನು ಮುತ್ತಿಗೆ ಹಾಕ್ತಾರೆ. ಆಯ್ತಾ? ಮುತ್ತಿಗೆ ಹಾಕಿದರೂ ಸಹ ಕೋವಿಲ್ಕೊಂಡವನ್ನು ಗೆಲ್ಲಲಾರದೆ ಹೋದ್ರು. ನೋಡ್ರಿ, ಬಿಸಿಲು ನೋಡ್ತಾ ಇದಿರಲ್ರಿ, 11 ತಿಂಗಳು ಇಂಥ ಬಿಸಿಲಲ್ಲಿ ಕೂತ್ಕೊಳಕ್ಕಾಗತ್ತೇನ್ರಿ? ಡೇರೆ ಒಳಗಡೆ ಬೆಂಕಿ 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 ಕಣ್ರಿ, ಇದು ಬೆಂಕಿ ಶಿವ. ಕೂತ್ಕೊಳಕ್ಕಾಗುತ್ತಾ ಶಿವ ಇದ್ರೊಳಗಡೆ? ನಾವು ಸಾಧ್ಯನೇ ಇಲ್ಲ ಗುರು, ಕೂತ್ಕೊಳಕ್ ಸಾಧ್ಯನೇ ಇಲ್ಲ. ಆಯ್ತಾ? 11 ತಿಂಗಳು ಬಿಜಾಪುರಗಳು ಮುತ್ತಿಗೆ ಹಾಕಿದರು, ಗೆಲ್ಲಲಾರೆ ಹೋದರು. ಮುತ್ತಿಗೆಯನ್ನು ಮುಂದುವರಿಸಲು ಅಸದ್ ಖಾನನಿಗೆ ಹೇಳಿ ಇಸ್ಮಾಯಿಲ್ ಆದಿಲ್ ಖಾನ್ ಬಿಜಾಪುರಕ್ಕೆ ವಾಪಸ್ ಬಂದ್ಬಿಡ್ತಾನೆ. ಅವನ ಕೊನೆಯ ದಿನಗಳು ಸಮೀಪಿಸಿದ್ದವು. ದಾರಿಯಲ್ಲೇ ಅಂದ್ರೆ ಎಲ್ಲಿ ಗೋಲ್ಕೊಂಡದಿಂದ ಬಿಜಾಪುರಕ್ಕೆ ಬರುವಂತ ಆನ್ the way ಇವನು ಮರಣವನ್ನ ಹೊಂದುತ್ತಾನೆ. 1534 ಆಗಸ್ಟ್ 27ನೇ ತಾರೀಕು Ismail Adil Khan on the way back to Bijapur ಮರಣ ಹೊಂದುತ್ತಾನೆ. ಆಯ್ತಾ? ಸೊ ಇಲ್ಲಿಗೆ ಇವನು ಇಸ್ಮಾಯಿಲ್ ಆದಿಲ್ ಖಾನ್ದು ಮುಗಿಯುತ್ತೆ. ಇವನಾದ್ಮೇಲೆ ಇವನ್ ಮಗ 1535ರಿಂದ 1555 ಇಬ್ರಾಹಿಂ ಆದಿಲ್ ಶಾ, ಇವನಿಂದ ಶಹಾ ಅಂತ ಬರುತ್ತೆ. ಈ ಇಬ್ರಾಹಿಂ ಆದಿಲ್ ಶಹಾ ಇಂದ ಶಹಾ ಅಂತ ಬರುತ್ತೆ. ಆಯ್ತಾ? ಈ ಇಬ್ರಾಹಿಂ ಆದಿಲ್ ಶಹಾ ಆದ್ಮೇಲೆ ಒಂದ್ ನಿಮಿಷ ಹಂಗೆ ಹೈಲೈಟ್ ಹೇಳ್ಬಿಟ್ಟು ನಿಮಗೆ. ಒಂದನೇ ಅಲಿ ಆದಿಲ್ ಶಹಾ ಬರ್ತಾನೆ 1558ರಿಂದ 1580. ಇವನೇ ಅಲಿ ಆದಿಲ್ ಶಾನೇ the great. 1565ರ ರಕ್ಕಸಗಿ ತಂಗಡಿಗೆ ಯುದ್ಧದಲ್ಲಿ ಅಳಿಯ ರಾಮರಾಯನ ಸಾವನ್ನ ಕಣ್ಣಾರೆ ಕಂಡವನು. ಅಳಿಯ ರಾಮರಾಯನಿಗೆ ಮಗನಂತೆ ಇದ್ದವನು ಇದೇ ಒಂದನೇ ಅಲಿ ಆದಿಲ್ ಶಾ. ಆಯ್ತಾ? ಅಲ್ಲಿಗೆ ಇವ್ರದ್ದು ಇನ್ನೇನು ಎಂಡು ಬಂದ್ಬಿಡುತ್ತೆ. ವಿಜಯನಗರದ ವಿರುದ್ಧ ಭಾರಿ ಒಕ್ಕೂಟ ಆಗುತ್ತೆ, ಎಲ್ಲ ಆಗುತ್ತೆ. ಆಯ್ತಾ? ಈಗ ಇಬ್ರಾಹಿಂ ಆದಿಲ್ ಶಾಗ್ ಹೋಗೋಣ. ಇಬ್ರಾಹಿಂ ಆದಿಲ್ ಶಾ ಒಂದು ಪಾಸ್ ತಗೊಳ್ಳಿ. ಇಬ್ರಾಹಿಂ ಆದಿಲ್ ಶಾ, ಇವನು ಆದಿಲ್ ಶಹಾ ಅಂತ ತಗೊಂಡವನು ಇವನೇನೆ. ಇಸ್ಮಾಯಿಲ್ ಆದಿಲ್ ಖಾನ್ ಮೃತನಾಗನು. ಅವನ ಹಿರಿಯ ಮಗ ಮಲ್ಲು ಖಾನ್ ಅಂತ ಕೆಲವು ತಿಂಗಳ ಕಾಲ ಆಗಸ್ಟ್ ಇಂದ ನೆಕ್ಸ್ಟ್ ಮಾರ್ಚ್ ವರೆಗೆ ಆಳ್ವಿಕೆ ಮಾಡ್ತಾನೆ. ಆದ್ರೆ ಅವನೊಬ್ಬ ಅಸಮರ್ಥ ಮತ್ತು ಸ್ವೇಚ್ಛಾಚಾರಿಯಾದ ವ್ಯಕ್ತಿ. ಅಸದ್ ಖಾನನಿಗೆ ಅವನ ಕಂಡ್ರೆ ಆಗ್ತಿರ್ಲಿಲ್ಲ. ಆದ್ರಿಂದ ಇಸ್ಮಾಯಿಲ್ ಅವನನ್ನೇ ಯುವರಾಜ ಅಂತ ಹೆಸರಿಸ್ಬಿಟ್ಟಿದ್ರಿಂದ ಅವನನ್ನ ರಾಜನನ್ನಾಗಿ ಮಾಡ್ಲೇಬೇಕಾಯ್ತು. ಅವನ ಯುವರಾಜ ಅಂತ ಫಸ್ಟ್ ಹೇಳ್ಬಿಟ್ಟಿರ್ತಾರಲ್ಲಪ್ಪ. ಸೊ ಹಂಗಾಗಿ ಬೆವರು ಒಂದೇ ಸಮ ಸುರಿಯುತ್ತೆ ಕಣ್ರಿ, ಇಲ್ಲಿ ಸುರಿತಾ ಐತೆ ಬೆವರು ಹಂಗೆ ಅಲ್ವಾ? ಆಯ್ತಾ? ಅಮೀರರು ರಾಜಮಾತೆಯು ಮೃತರಾಜನ ಇಚ್ಛೆಯಂತೆ ನಡೆಯಲು ನಿರ್ಧರಿಸಿದರು. ನೀತಿ ನಿಯಮಗಳಿಲ್ಲದ ರಾಜನ ಸಾಹಚರ್ಯದಿರುವುದು ಬೇಡವೆನಿಸಿ ಅಸದ್ ಖಾನು ಬೆಳಗಾಂನಲ್ಲಿ ತನ್ನ ಜಾಗೀರಿಗೆ ವಾಪಸ್ ಹೊರಟೋಗ್ತಾನೆ. ಅವನು ಬೆಳಗಾಂ ಗವರ್ನರ್ ಆಗಿರ್ತಾನೆ ಅಸದ್ ಖಾನ್. ಇಸ್ಮಾಯಿಲ್ ಆದಿಲ್ ಖಾನ್ ಬಹಳ ದೊಡ್ಡ ವಾರಿಯರ್ ಅಂತೇಳಿ ಅವನ ಜೊತೆ ಬಂದು ಅಲ್ಲಿರ್ತಾನೆ. ಎಲ್ಲ ಯುದ್ಧಗಳೆಲ್ಲ ಆಗಿ ಅವ್ನು ತೀರ್ಕೊಂಡ್ಮೇಲೆ ಯಾವಾಗ ಈ ಮಲ್ಲು ಖಾನ್ ಅಂತ ಬರ್ತಾನಲ್ಲ, ಏನಂತ ಇದು ಏನಿರಲ್ವಲ್ಲ, ಅವನು ಏನು ಅಸಮರ್ಥ ಮತ್ತು ಸ್ವೇಚ್ಛಾಚಾರಿ, ಇಂಥವನ ಜೊತೆ ಇದ್ದ ಹೆಸರು ಕೆಡಿಸ್ಕೊಳ್ಳೋಕ್ಕಿಂತ ನನ್ನ ಪ್ರಾಂತ್ಯ ನಾನು ನೋಡ್ಕೊಳ್ಳೋದು ಸರಿ ಅಂತ ಹೇಳಿ ಅಸದ್ ಖಾನ್ ವಾಪಸ್ ಬೆಳಗಾಂ ಹೊರಟೋಗ್ತಾನೆ. ಆಯ್ತಾ? ಇಬ್ರಾಹಿಂ ಆದಿಲ್ ಶಾ ಏನಾದರೂ ತೊಂದರೆ ಕೊಡಬಹುದೆಂದು ಅವನನ್ನು ಮೀರಜ್ ಕೋಟೆಯಲ್ಲಿ ಕೈದಿಯನ್ನಾಗಿ ಇರಿಸಲಾಯಿತು. ಆದರೆ ಮಲ್ಲು ಖಾನ್ ಹೆಚ್ಚು ಕಾಲ ಸಿಂಹಾಸನದ ಮೇಲೆ ಉಳಿಯಲಿಲ್ಲ. ಇವನೇನ್ ಮಾಡ್ತಾನೆ ಮಲ್ಲು ಖಾನ್ ತನ್ನ ತಮ್ಮ, ಇದೇನ್ ಸೇಮ್ ಸ್ಟೋರಿ ರೀ, 2000 ವರ್ಷದ ಭಾರತದ ಇತಿಹಾಸ ಎವ್ರಿ ಚೇಂಜ್ ಆಫ್ ಪವರ್ ಅಲ್ಲಿ ಆಗ್ತಾ ಇರುತ್ತೆ. ಮಲ್ಲು ಖಾನ್ ತಮ್ಮ ಇಬ್ರಾಹಿಂ ಆದಿಲ್ ಶಾ. ಮಲ್ಲು ಖಾನ್ ಅಧಿಕಾರಕ್ಕೆ ಬಂದ ತಕ್ಷಣ ತನ್ನ ತಮ್ಮನ್ ಜೈಲಲ್ಲಿ ಇಟ್ಟಿರ್ತಾನೆ. ಯಾಕೆ? ಅವ್ನು ಬಂದು ತೊಂದರೆ ಕೊಡ್ತಾನೆ ನಂಗೆ ಅಂತ. ಎಂತ ಅಣ್ಣ ತಮ್ಮದಿರಿ, ಎಂತ ತಂದೆ ಮಕ್ಕಳು, ಅಯ್ಯೋ ಕರ್ಮವೇ. ಆಯ್ತಾ? ಆದ್ರೆ ಮಲ್ಲು ಖಾನ್ ಹೆಚ್ಚು ಕಾಲ ಸಿಂಹಾಸನದ ಮೇಲೆ ಉಳಿಲಿಲ್ಲ. ಬೆಳಗಾವಿಗೆ ಹೋಗುವಾಗ ಅಸದ್ ಖಾನ್ ಸರ್ಕಾರದ ಹೊಣೆಯನ್ನ ಮಲ್ಲುವಿನ ಅಜ್ಜಿ ಪೂಂಜಿ ಖಾಟೂನ್ಗೆ ವಹಿಸಿದ್ದನು. ಆಕೆಗೆ ರಾಜನ ಮೇಲೆ ಎಷ್ಟು ಜಿಗುಪ್ಸೆಯಾಗಿದ್ದಳೆಂದರೆ ತನ್ನ ಮೊಮ್ಮಗನನ್ನ ಅಧಿಕಾರದಿಂದ ಕಿತ್ತು ಬಿಸಾಕಿದಳು. ಸ್ವೇಚ್ಛಾಚಾರದ ವರ್ತನೆ ಇದ್ದ ಎಲ್ಲರೂ ದೂರ ಸರಿಯುವಂತೆ ಮಾಡಿತ್ತು. ಅಸದ್ ಖಾನನ ಒಪ್ಪಿಗೆಯಂತೆ ಮಲ್ಲು ಖಾನನ ಕಣ್ಣುಗಳನ್ನು ಕೀಳಿಸಿ ಸೆರೆಮನೆಗೆ ತಳ್ಳಲಾಯಿತು. ಯಾರನ್ನ ರಾಜ ಅಂತ 6 ತಿಂಗಳಿಂದ ಸಿಂಹಾಸನ ಮೇಲೆ ಕೂರಿಸಿತೋ ಅವನನ್ನ ಕಿತ್ತು ಒಗೆದು ಒದ್ದು ಈಚೆಗೆ ಹಾಕಿ ಅವನ ಕಣ್ಣು ಕೀಳಿಸಿ ಜೈಲ್ಗೆ ಹಾಕ್ಬಿಡ್ತಾರೆ. ಆಯ್ತಾ? ಅವನು ಅಲ್ಲೇ ಸೆರೆಯಲ್ಲಿ ಸತ್ತು ಹೋದನು. ಅದಾದ ಮೇಲೆ ಇಬ್ರಾಹಿಂ ಆದಿಲ್ ಶಾನನ್ನು ಸಿಂಹಾಸನದ ಮೇಲೆ ಕೂತ್ಕೊಂಡ್ಮೇಲೆ ಅಸದ್ ಖಾನ್ ವಾಪಸ್ಸು ಬೆಳಗಾಮಿಂದ ಬಂದು ಬಿಜಾಪುರದ ಪ್ರಧಾನಮಂತ್ರಿಯಾಗಿ ಅಧಿಕಾರ ತಗೊಳ್ತಾನೆ. ಸೊ ಈ ಇಬ್ರಾಹಿಂ ಆದಿಲ್ ಶಾ ಅಧಿಕಾರಕ್ಕೆ ಬಂದಾಗ ಅವನಿಗೆ 15 ವರ್ಷ, 15 ವರ್ಷದ ಬಾಲಕ. ಅಸದ್ ಖಾನ್ ಅವನಿಗೆ 5 ವರ್ಷ ಸೇವೆ ಮಾಡಿದನು. 27, 23 ವರ್ಷಗಳ ಸುದೀರ್ಘ ಆಡಳಿತದಲ್ಲಿ ಇಸ್ಮಾಯಿಲ್ ಆದಿಲ್ ಶಾ, ಯೂಸುಫ್ ಆದಿಲ್ ಖಾನ್ ಮತ್ತು ಇಸ್ಮಾಯಿಲ್ ಆದಿಲ್ ಖಾನ್ ಮಾಡಿದ ಒಳ್ಳೆಯ ಕೆಲಸಗಳನ್ನು ಮುಂದುವರೆಸಿದನು. ರಾಜಕಾರಣದಲ್ಲಿ ದುವಾ ಪ್ರಶ್ನೆ, ಅಹಮದ್ನಗರದ ವಿರುದ್ಧ ಯುದ್ಧ, ಬರೀದರು ಮತ್ತು ಕುತುಬ್ ಶಾಹಿಗಳ ವ್ಯವಹಾರ, ಪೋರ್ಚುಗೀಸರು ಮುಂದೆ ನುಗ್ಗದಂತೆ ತಡೆದದ್ದು ಇವುಗಳು ಸೇರಿದ್ದವು. ಮೊದಲ ಇಬ್ಬರು ಅರಸರಂತೆಯೇ ಇಬ್ರಾಹಿಂ ಆದಿಲ್ ಶಾ ರಾಜ್ಯದ ಐಕ್ಯತೆ ಮತ್ತು ಸಮಗ್ರತೆಗಳನ್ನು ಕಾಪಾಡಲು ಸದಾ ತುದಿಗಾಲ ಮೇಲೆ ನಿಂತಿರಬೇಕಾಯಿತು. ಆಯ್ತಾ? ಯಾವಾಗಲೂ ಅಷ್ಟೇ, ಇವು ಶಾಹಿ ಸುಲ್ತಾನರ ಜೊತೆ ಯುದ್ಧ, ಅವನನ್ನ ಒಳ್ಳೆ ಫ್ರೆಂಡ್ಶಿಪ್ ಅಲ್ಲಿ ಕಾಪಾಡ್ಕೊಳ್ಳೋದು, ಇಲ್ಲ ಅಂತಂದ್ರೆ ವಿಜಯನಗರದ ಮೇಲೆ ಯುದ್ಧ. ಗೊತ್ತಾಯ್ತಾ ಸ್ನೇಹಿತರೆ? ಇನ್ನೊಂದು ಚೇಂಜು, ನಾನು ಈಗ ಬಹುಮನಿ ಕೋಟೆಯಿಂದ ದಾಟಿ ನಿಜಾಮರ ದೊರೆ, ನಿಜಾಮ್ ಅವರು, ಕೊನೆಯ ನಿಜಾಮರು ನಿರ್ಮಿಸಿದಂಥ ಐವಾನ್ ಶಾಹಿ ಬಂಗ್ಲೆ ನನ್ನ ಹಿಂದೆ ಕಾಣ್ತಾ ಇದೆ ನೋಡಿ. ಐವಾನ್ ಶಾಹಿ ಬಂಗ್ಲೆ 1911 ಅಲ್ಲಿ ಕಟ್ಟಿಸಿ ಇದೊಂದು ದೊಡ್ಡ ಪಾರ್ಕ್. ಅವರ ಐವಾನ್ ಶಾಹಿ ಬಂಗ್ಲೆ ಅವರ ಅರಮನೆ ಇದು. ಐವಾನ್ ಶಾಹಿ ಬಂಗ್ಲೆ ನಿಜಾಮರು ಬಂದು ಇರ್ತಾ ಇದ್ದಾಗ ಇರ್ತಾ ಇದ್ದಂಥ ಅರಮನೆ. ಅರಮನೆಯ ಪ್ರಾಂಗಣಕ್ಕೆ ನಾನೀಗ ನಿಮ್ಮನ್ನು ಕರ್ಕೊಂಡ್ ಬಂದಿದ್ದೀನಿ. ಈ ಏನ್ ಚೇರ್ ನೋಡ್ತಾ ಇದೀರಲ್ಲ, ಇದು ಕ್ಯಾಸ್ಟ್ ಐರನ್ ಚೇರು. ಅವರ ಕಾಲದ ಕ್ಯಾಸ್ಟ್ ಐರನ್ ಚೇರ್ ಇದು. ನಿಜಾಮರ ಕಾಲದೇ ಕ್ಯಾಸ್ಟ್ ಐರನ್ ಚೇರ್ ಕಂಡ್ರೆ ಇಲ್ಲಿ ಅಲ್ಲಲ್ಲಿ ಮುರಿದೋಗಿದೆ. ಇವರು ಸಣ್ಣ ಪುಟ್ಟ ಈ ಪಾರ್ಕ್ ಡೆವಲಪ್ಮೆಂಟ್ಗಳಿಗೋಸ್ಕರ ಇದನ್ನೆಲ್ಲ ಕಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಪಾರ್ಕ್ ಇದು. ಇದೆಲ್ಲ ಐವಾನ್ ಶಾಹಿ ಬಂಗ್ಲೆಗೆ ಸೇರಿದಂತ ಪಾರ್ಕು. ಹಿಂದೆ ಕಾಣ್ತಾ ಅನ್ನೋಂಥ ಕಟ್ಟಡ ಐವಾನ್ ಶಾಹಿ ಬಂಗ್ಲೆ. ಸೊ ಮೊನ್ನೆ ನಿಮಗೆ ನಾನು ತೋರಿಸಿದ್ದೇನೆ ಐವಾನ್ ಶಾಹಿ ಬಂಗ್ಲೆನ. ಇನ್ನೂ ಒಂದ್ಸಲಿ ನಾಳೆ ತೋರ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಆ ಐವಾನ್ ಶಾಹಿಲಿ ಕುತ್ಕೊಂಡು ನಾನು ಮಿಕ್ಕಿದ ಕಥೆನ ಓದ್ತೀನಿ, ಆಗ್ಬೋದಾ? ಈಗ ಇಬ್ರಾಹಿಂ ಆದಿಲ್ ಶಾ, ಆದಿಲ್ ಶಾಹ ಮೊದಲನೇ ಶಹ ಅಂತ ಧರಿಸ್ಕೊಂಡವನು. ಯಾಕೆ ಧರಿಸ್ಕೊಂಡ ಅಂತ ಈಗ ನಾ ಹೇಳ್ತೀನಿ. ಈಗ ಅವನು ಇವಾಗ ಏನು ಇವನ ಮೊದಲನೇ ಸಮಸ್ಯೆ ಎಂದಿನಂತೆ ಇವರ ಮೊದಲ ಅಣ್ಣ ಇದ್ದಂಗೆ, ಅವ್ರ ಅಣ್ಣನ ಕಾಲದಂಗೆ ಇವನು ಇಬ್ರಾಹಿಂ ಆದಿಲ್ ಶಾನು ದೋವಾ ಪ್ರದೇಶ ವಶಪಡಿಸ್ಕೋಬೇಕಾಯ್ತು. ಈ ದೋವಾ ಪ್ರದೇಶ ವಶಪಡಿಸ್ಕೊಳ್ಳೋಕ್ಕೆ ಬಹಳ ಏನು ವಿಜಯನಗರದಿಂದ ಒಂದು ಡಿಸ್ಅಡ್ವಾಂಟೇಜ್ ಏನಿರುತ್ತೆ, ವಿಜಯನಗರದಲ್ಲಿ 1535 ಇಂದ ಅಚ್ಯುತರಾಯ ಬಂದಾಗ್ಲಿಂದ ಅಚ್ಯುತರಾಯನ್ಗೂ ಇವ್ರಿಗೂ ತಿಕ್ಕಾಟ ನಡೀತಾ ಇರುತ್ತೆ. ಅಚ್ಯುತರಾಯನ ಭಾವ ತಿರುಮಲನಿಗೂ ರಾಜಕುಟುಂಬದ ಇನ್ನೊಬ್ಬ ಸದಸ್ಯ ಅಳಿಯ ರಾಮರಾಯರಿಗೂ ತಿಕ್ಕಾಟ ನಡೀತಾ ಇರುತ್ತೆ. ಸೊ ಈ ತಿಕ್ಕಾಟದಲ್ಲಿ ಇವ್ರೇನ್ ಮಾಡ್ತಾರೆ, ತಿರುಮಲ ಏನ್ ಮಾಡ್ಬಿಡ್ತಾನೆ, ಹೋಗಿ ಇಬ್ರಾಹಿಂ ಆದಿಲ್ ಶಾ ಸಪೋರ್ಟ್ ಕೇಳ್ತಾನೆ. ಇವನ್ ಚಕ್ ಅಂತ ಸಪೋರ್ಟ್ ಕೊಟ್ಬಿಟ್ಟು ಇದು ಬಿಜಾಪುರಕ್ಕೆ ಅತ್ಯಂತ ಲಾಭಕರವಾದಂತ ಯಾತ್ರೆ ಆಗೋಗುತ್ತೆ. ಯಾಕೆ ಅಂತಂದ್ರೆ ಇದಕ್ಕೆ ಸೇನಾ ವೆಚ್ಚವಾಗಿ ದಿನಭತ್ಯದ ಜೊತೆಗೆ 6 ಲಕ್ಷ ಹೊನ್ನುಗಳನ್ನು ತಿರುಮಲರಾಯ ಕೊಡ್ಬೇಕಾಗತ್ತೆ. 6 ಲಕ್ಷ ಹೊನ್ನುಗಳನ್ನ ಕೊಡ್ತಾನೆ. ವಿಜಯನಗರದ ಏನು ದೊರೆ ಆಗ್ಬೇಕು ಅಂತಿದ್ದಂಥ ತಿರುಮಲ, ಅಚ್ಯುತರಾಯರ ಬಾಮೈದನಾಗಿದ್ದಂಥ ತಿರುಮಲ 6 ಲಕ್ಷ ಹೊನ್ನಿನ ವರಹಗಳನ್ನ ಕೊಡ್ತಾನೆ. ಇದು ಬಹಳ ದೊಡ್ಡ ಪ್ರೈಸ್ ಕ್ಯಾಚ್ ಯಾರಿಗೆ? ಇಬ್ರಾಹಿಂ ಆದಿಲ್ ಶಾಗೆ. ವಿಜಯನಗರ ವ್ಯವಹಾರವು ಹೆಚ್ಚು ಹೆಚ್ಚು ಗೊಂದಲಮಯವಾಯಿತು. ಮಹಮ್ಮದ್ ಗವಾನನ ಕೊಲೆಯ ನಂತರ ಬಹುಮನಿ ಸಾಮ್ರಾಜ್ಯದಲ್ಲಿ ಹೇಗೆ ಗೊಂದಲ ನಡೀತಿತ್ತೋ ಈಗ ನಾನು ಹೇಳದೆ, ಅದೇ ರೀತಿ ಗೊಂದಲ ಈ 1535 ಇಂದ ಆಚೆಗೆ ವಿಜಯನಗರ ಸಾಮ್ರಾಜ್ಯದಲ್ಲೂ ನಡೀತಾ ಇತ್ತು. ಆಯ್ತಾ? ಈ ಅಚ್ಯುತರಾಯರು ಸುಖಭೋಗಗಳ ಲೋಲುಪ ಜೀವನದಲ್ಲಿ ಮುಳುಗಿದರು. 1542ರಲ್ಲಿ ಅಚ್ಯುತರಾಯರು ಮೃತರಾದ ಮೇಲೆ ತಿರುಮಲನು ಸಕಲ ಅಧಿಕಾರ ಸೂತ್ರವನ್ನ ಹಿಡಿದನು. ಅಧಿಕಾರದ ಹುಚ್ಚು ಆಸೆಯಿಂದ ಅಚ್ಯುತರಾಯರ ಮಗ ಒಂದನೇ ವೆಂಕಟನನ್ನ ಕತ್ತು ಹಿಸುಕಿ ಸಾಯಿಸಿದನು. ಅಚ್ಯುತರಾಯರ ಭಾವೈದ ಖುದ್ದು ತಿರುಮಲ ತನ್ನ ಭಾವನ ಮಗನನ್ನೇ, ಅಂದ್ರೆ ತನ್ನ ಅಕ್ಕನ ಮಗನ್ನೇ ಸಾಯಿಸ್ಬಿಡ್ತಾನೆ. ನೋಡ್ರಿ, ತನ್ನ ಅಕ್ಕ ವರದಾಂಬಿಕೆ ಅವನ ಮಗನನ್ನೇ ಸಾಯಿಸ್ಬಿಡ್ತಾನೆ ಹುಚ್ಚು ತಿರುಮಲ. ಸೊ ಹಂಗಾಗಿ ಈ ಹುಚ್ಚು ತಿರುಮಲನ ಹುಚ್ಚಿನಿಂದ ಸ್ವಂತ ತಮ್ಮನ್ನ ಎದುರಿಸ್ಕೊಳಕ್ ಆಗದೆ ಇದ್ದಂತ ವರದಾಂಬಿಕೆ ಈ ಇವ್ರನ್ನ ಯಾರನ್ನ ಇಬ್ರಾಹಿಂ ಆದಿಲ್ ಶಾ ನೆರವು ಕೇಳ್ತಾಳೆ. ಎಲ್ಲಿವರೆಗೆ ಪರಿಸ್ಥಿತಿ ಹೋಯ್ತು ಅಂತಂದ್ರೆ ವರದಾಂಬಿಕೆ ಏನ್ ಹೇಳ್ತಾಳೆ, ಇದನ್ನ ನಾನು ಹಂಪಿ ಸೀರೀಸ್ ಅಲ್ಲಿ ಹೇಳಿದೀನಿ, ನನ್ನ ತಮ್ಮನ್ ಬಿಡಿಸ್ಕೊಟ್ಬಿಟ್ರೆ ಇಬ್ರಾಹಿಂ ಆದಿಲ್ ಶಾ ನೀವೇ ವಿಜಯನಗರ ವಹಿಸ್ಕೊಂಬಿಡಿ ಅನ್ನೋ ಮಟ್ಟಕ್ಕೂ ಬಂದ್ಬಿಡ್ತಾಳೆ ವರದಾಂಬಿಕೆ. ಯಾಕೆಂದ್ರೆ ಅವ್ರು ಯಾರು ಇಲ್ಲೇ ಅವ್ರಲ್ಲ ರೀ, ಹೊರಗಿನವ್ರು. ಅವ್ರಿಗೂ ಈ ವಿಜಯನಗರಕ್ಕೂ ಏನೂ ಆಗ್ಬೇಕಾಗಿರ್ಲಿಲ್ಲ. ಅವ್ರಿಗೆ ತಾವು ತಮ್ಮ ದುಡ್ಡು ತಮ್ಮ ಸಂಸಾರ ಉಳ್ಕೊಂಡ್ರೆ ಸಾಕಾಗಿರುತ್ತೆ. ಸ್ವಾರ್ಥ. ಇಬ್ರಾಹಿಂ ಆದಿಲ್ ಶಾ ಆಳಿದ್ರೇನು, ವಿಜಯನಗರದ ಅರಸರು ಆಳಿದ್ರೇನು, ಯಾರು ಆಳಿದ್ರೇನು, ಅವ್ರಿಗೇನು ಒಂದು ಚೂರು ನೆಲದ ಮೇಲೆ ಅಭಿಮಾನವೇ ಇರೋದಿಲ್ಲ. ಆಯ್ತಾ?
ಈ ತಿರುಮಲನಿಂದ ಬಿಡುಗಡೆ ಮಾಡುವುದಾದರೆ ಕಿರೀಟವನ್ನೇ ಒಪ್ಪಿಸುವುದಾಗಿ ಇಬ್ರಾಹಿಂ ಆದಿಲ್ ಶಾಗೆ ತಿಳಿಸಿದರು. ಆಗ ತಿರುಮಲ ವೇಗವಾಗಿ ಕೆಲಸ ಮಾಡಿ ಇಬ್ರಾಹಿಂಗೆ ಬೇಕಾದಷ್ಟು ಉಡುಗೊರೆಗಳನ್ನು ಕಳಿಸಿ ಆದಿಲ್ ಶಾಹಿಗಳ ಬೆಂಬಲವನ್ನು ಕೋರಿದನು. ಇಬ್ರಾಹಿಂ ಅಸದ್ ಖಾನನೊಂದಿಗೆ ವಿಜಯನಗರಕ್ಕೆ ಬರ್ತಾನೆ. ಆದಿಲ್ ಶಾಹಿಗಳ ಆಗಮನದಿಂದ ತಿರುಮಲನ ವಿರೋಧಿಗಳು ಹೆದರಿದರು. ಅಂದ್ರೆ ಈ ವೇಳೆಗಾಗಲೇ ಅಳಿಯ ರಾಮರಾಯರು ತಿರುಮಲನಿಗೆ ಶರಣಾಗಿದ್ದರು. ಯುದ್ಧ ಮಾಡಬೇಕಾದ ಸಂದರ್ಭವೇ ಬರಲಿಲ್ಲ. ಬಿಕ್ಕಟ್ಟು ತೀರಿತೆಂದು ಭಾವಿಸಿ ತಿರುಮಲನು ಸೇನಾ ನೆರವು ಕೇಳಿದ್ದಕ್ಕಾಗಿ ನಷ್ಟ ಭರ್ತಿ ಹಣವನ್ನು ಕೊಟ್ಟು ಇಬ್ರಾಹಿಂನನ್ನು ಹಿಂದಕ್ಕೆ ಹೋಗಲು ಹೇಳಿದನು. ಇಬ್ರಾಹಿಂ ಹಿಂತಿರುಗಿದೊಡನೆ ರಾಮರಾಯರು ವಿಜಯನಗರವನ್ನು ವಶಪಡಿಸ್ಕೊಂಡ್ಬಿಡ್ತಾರೆ. ಇದೆಲ್ಲ ನಾನು ನಿಮ್ಗೆ ಅಲ್ಲಿ ಹೇಳಿದ್ದೀನಿ. ಈ ದಂಗೆಯ ವಿಷಯ ತಿಳಿದು ಇಬ್ರಾಹಿಂ ಅದೋನಿಯನ್ನು ಹಿಡುವಂತೆ ಅಸದ್ ಖಾನನಿಗೆ ಆಜ್ಞೆ ಮಾಡಿದನು. ಆದರೆ ಅದೋನಿಯನ್ನು ರಕ್ಷಿಸಲು ರಾಮರಾಯರು ತಮ್ಮ ತಮ್ಮ ವೆಂಕಟಾದ್ರಿ ಅವರನ್ನ ಕಳಿಸ್ತಾರೆ. ಈ ಕಡೆ ಬಿಜಾಪುರದಲ್ಲಿ ಹಲವು ಘಟನೆಗಳು ನಡೆದಿರ್ತವೆ. ಏನ್ ಘಟನೆಗಳು ನಡೆದಿರ್ತವೆ ಅಂದ್ರೆ, ಕೊನೆಯ ಬಹುಮನಿ ರಾಜ ಕಲಿಮುಲ್ಲಾ ಸತ್ತೋಗಿರ್ತಾನೆ. ಅದುವರೆಗೆ ಆದಿಲ್ ಶಾಹಿಗಳು ಬಿದರೆಯ ರಾಜನನ್ನ ಸುಲ್ತಾನನೆಂದು ಪರಿಗಣಿಸಿ ತಾವು ಶಾ ಅಂತ ಕರ್ಕೊಂಡಿರ್ಲಿಲ್ಲ ಬೀದರ್ ಅವ್ರನ್ನ. ಆದರೆ ಈಗ ಅವರು ಈ ಕೊನೆಯ ರಾಜ ಯಾವಾಗ ಬಹಮನಿಯ ಕೊನೆಯ ರಾಜ ಕಲಿಮುಲ್ಲಾ ಯಾವಾಗ ಸಾಯ್ತಾನೆ, ಅದಾದ ಮೇಲೆ ಈ ಇಬ್ರಾಹಿಂ ಆದಿಲ್ ಖಾನ್ ಇಬ್ರಾಹಿಂ ಆದಿಲ್ ಶಹಾ ಅಂತ ಬಿರುದನ್ನ ಧರಿಸ್ತಾರೆ. ಅವರ ಯೂಸುಫ್ ಆದಿಲ್ ಖಾನ್ ಆಗ್ಲಿ ಇಸ್ಮಾಯಿಲ್ ಆದಿಲ್ ಖಾನ್ ಆಗ್ಲಿ ಮಾಡದೇ ಇದ್ದದ್ದನ್ನ ಈ ಇಬ್ರಾಹಿಂ ಆದಿಲ್ ಖಾನ್ ಮಾಡಿ ಇಬ್ರಾಹಿಂ ಆದಿಲ್ ಶಾ ಆಗ್ತಾನೆ. ಶಿಯಾ ಪಂಥವನ್ನ ತೊರೆದು ಸುನ್ನಿ ಪಂಥಕ್ಕೆ ಮರಳಿ 1539ರಲ್ಲಿ ವಾಪಸ್ ಬರ್ತಾನೆ. ದಖ್ನಿಗಳನ್ನ ದೂರ ಇಡ್ತಾನೆ, ದಖ್ನಿಗಳನ್ನ ಹತ್ರ ಇಟ್ಕೋತಾನೆ, ಅಫಾಕಿಗಳನ್ನ ದೂರ ಇಡ್ತಾನೆ. ದಖ್ನಿಗಳು ಅಂದ್ರೆ ಲೋಕಲೈಟು, ಇಲ್ಲಿನ ಲೋಕಲೈಟ್ಗಳನ್ನ ಹತ್ರ ಇಟ್ಕೋತಾನೆ. ಅಫಾಕಿಗಳು ಅಂದ್ರೆ ಪರ್ಷಿಯನ್ಸ್, ಅವ್ರನ್ನ ದೂರ ಇಟ್ಬಿಡ್ತಾನೆ. ಇವನು ಯಾವಾಗ ಶಿಯಾದಿಂದ ಸುನ್ನಿಗೆ ವಾಪಸ್ ಬರ್ತಾನೆ, ಅಸದ್ ಖಾನ್ಗೆ ಬೇಜಾರಾಗ್ಬಿಡುತ್ತೆ. ಬೇಜಾರಾಗ್ಬಿಟ್ಟಾಗ ಸಮಯ ಏನ್ ಮಾಡ್ತಾನೆ, ಸ್ವಲ್ಪ ಅಸದ್ ಖಾನ್ ದೂರ ಆಗೋದಾಗ ಈ ಅಸದ್ ಖಾನ್ ವಿರೋಧಿಗಳ ಅಲ್ಲಿ ಇವನ್ ಜೊತೆ ಆಸ್ಥಾನದಲ್ಲಿರ್ತಾರಲ್ಲ, ಅವರೆಲ್ಲ ಇಬ್ರಾಹಿಂ ಆದಿಲ್ ಖಾನ್ಗೆ ಕಿವಿ ತುಂಬಕ್ಕೆ ಇದಾಗೋಗುತ್ತೆ. ಸೊ ಈ ರೀತಿಯಾಗಿ ಇವನು ಇಬ್ರಾಹಿಂ ಆದಿಲ್ ಶಾ ಆದ್ಮೇಲೆ ಆ ಕಡೆ ಈ ಕಡೆ ಎಲ್ಲ ಯುದ್ಧಗಳನ್ನ ಮಾಡ್ತಿರ್ತಾನೆ. ಎಲ್ಲ ಯುದ್ಧಗಳನ್ನ ಮಾಡ್ತಾನೆ. ಯುದ್ಧಗಳನ್ನ ಮಾಡಿ ಪೋರ್ಚುಗೀಸರೊಡನೆ ಯುದ್ಧ ಮಾಡ್ತಿರ್ತಾನೆ. ಪೋರ್ಚುಗೀಸ್ನೊಳಗೆ ಇವಾಗ ಇವ್ರು ಪೋರ್ಚುಗೀಸ್ ಬಂದಿರ್ತಾರೆ ಕೃಷ್ಣದೇವರಾಯರ ಕಾಲದಲ್ಲೇ, ಅವರು ಪರಾಕಾಷ್ಠೆ ಕೊಟ್ಟೋಗಿರ್ತಾರೆ. ಅವ್ರನ್ನ ಹೆಂಗಾದ್ರೂ ಮಾಡಿ ನಾನು ವಶಪಡಿಸ್ಕೊಂಡ್ಬಿಡ್ಬೇಕು, ನನ್ನ ಕಡೆಯಿಂದಾಗಿ ಕುದುರೆಗಳು ನನ್ನ ಕಡೆಗೆ ಬರ್ಬೇಕು ಅಂತ ಈ ಇಬ್ರಾಹಿಂ ಆದಿಲ್ ಶಾ ಟ್ರೈ ಮಾಡ್ತಾ ಇರ್ತಾನೆ. ಇದೆಲ್ಲ ಮಾಡ್ತಿದ್ದಾಗ ಈ ಕಡೆ ಹಳೆಯ ರಾಮರಾಯರು ಅಧಿಕಾರವನ್ನು ಡಿಫ್ಯಾಕ್ಟೋ ಕಿಂಗ್ ಆಗಿ ನಡೀತಾ ಇರ್ತಾರೆ. ಇವರು ಡಿಫ್ಯಾಕ್ಟೋ ಕಿಂಗ್ ಆಗಿ ನಡೀತಿದ್ದಂಥ ಕಾಲದಲ್ಲಿ ಈ ಕಡೆ ರಾಮರಾಯರ ನೀತಿ ಪೂರ್ತಿ ಬದಲಾಗಿರುತ್ತೆ. ಇವರು ಬಿಜಾಪುರಕ್ಕೆ ಎದುರಾಗಿ ಅಹಮದ್ ನಗರಕ್ಕೆ ಅಲ್ಲಿವರೆಗೆ ಸಪೋರ್ಟ್ ಮಾಡ್ತಿದ್ದವರು ಏಕಾಏಕಿ ಇಬ್ರಾಹಿಂ ಆದಿಲ್ ಶಾ ಬಂದ ತಕ್ಷಣ ಇಬ್ರಾಹಿಂ ಆದಿಲ್ ಶಾಕ್ ಸಪೋರ್ಟ್ ಮಾಡಕ್ ಶುರು ಮಾಡಿ ಇಬ್ರಾಹಿಂ ಆದಿಲ್ ಶಾ ಶುರು ಮಾಡಿ ಅಹಮದ್ ನಗರನ ಎದುರಾಕೊಂಡ್ಬಿಡ್ತಾರೆ. ಅವ್ರದ್ದು ವಿಜಯನಗರದವ್ರು, ನಾನು ನಿಮ್ಗೆ ಹೇಳಿದ್ದೀನಿ, ಎಂದೆಂದಿಗೂ ಶಾಹಿ ಸುಲ್ತಾನರನ್ನು ಮಟ್ಟ ಹಾಕ್ಬಿಡ್ಬೇಕು ಶಾಶ್ವತವಾಗಿ ಅನ್ನೋದೇ ಅಳಿಯ ರಾಮರಾಯರ ಒಂದು ಅಂಶ. ಹಂಗಾಗಿ ಅವರವರಲ್ಲೇ ಎತ್ಕಟ್ತಾ ಇರ್ತಾರೆ. ಒಂದಿನ ಇವ್ರಿಗೆ ಸಪೋರ್ಟ್, ಒಂದಿನ ಅವ್ರಿಗೆ ಸಪೋರ್ಟು, ಹೆಂಗಾರು ಮಾಡಿ ಇವ್ರವರಲ್ಲೇ ಜಗಳ ತಂದು ನಾನು ಮೇಲ್ಗೈ ಸಾಧಿಸ್ಕೋಬೇಕು ಅನ್ನೋ ರಾಜತಂತ್ರವನ್ನು ಅವರು ಉಪಯೋಗಿಸ್ಕೋತಾ ಇರ್ತಾರೆ. ಈ ತುರ್ತಿಗೆ ತಕ್ಕಂತೆ ಪಕ್ಷದ ಬದಲಾಯಿಸುವುದು, ಶಾಹಿ ಸುಲ್ತಾನಿಗಳನ್ನು ನಾಶ ಮಾಡುವುದು, ಅದರೆಲ್ಲದರ ಕೆಳಗಿದ್ದ ತತ್ವ ಇದೊಂದೇನೆ. ಈ ನೀತಿಯನ್ನ ಮುಂದೆ ಒಂದು 20 ವರ್ಷ ಅಳಿಯ ರಾಮರಾಯರು ಮಾಡ್ತಾರೆ, ಅಂದ್ರೆ 1565 ಬರೋ ತನಕ. ಅದರ ಪರಿಣಾಮ ವಿಜಯನಗರಕ್ಕೆ ಮಾರಕವಾಯಿತು. ಅದೇ ಮಾರಕವಾಗಿದ್ದು ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಹಾಗಾಗಿ ಇದೆಲ್ಲದರ ನಡುವೆ ಏನು ಈ ಕಡೆಯಿಂದ ಆ ಕಡೆ ಕಿತ್ತಾಟ, ಆ ಕಡೆ ಈ ಕಡೆ ಕಿತ್ತಾಟ ಎಲ್ಲ ಆಯಿತು. ಇವನಿಗೆ ವಯಸ್ಸಾಗುತ್ತೆ, ಬಹಳ ಕಾಲ ಬದುಕಲಿಲ್ಲ. ಕೊನೆ ದಿನಗಳು ಸ್ವಚ್ಛಂದ ಜೀವನದಲ್ಲಿ ಮುಳುಗಿದವು. 1558ರ ಸೆಪ್ಟೆಂಬರಿನಲ್ಲಿ ಅವನು ಮೃತನಾದನು. ಇಬ್ರಾಹಿಂ ಆದಿಲ್ ಶಾ ಮೃತ ಆಗೋಗ್ತಾನೆ. ಸೊ ಇವನು ಮೊದಲನೇ ಆದಿಲ್ ಶಾ ಅಂತ ತಗೊಂಡವನು. ಇವನಾದ್ಮೇಲೆ ಬರೋ ಅಂಥವನು ಇಲ್ಲೇ ಇವನಾದ್ಮೇಲೆ ಬರೋ ಅಂಥವನು ಒಂದನೇ ಅಲಿ ಆದಿಲ್ ಶಾ, 1558ರಿಂದ 1580. ಇವನೇ 1565ರ ಆಂಗ್ಲೋ 1565ರ ಐತಿಹಾಸಿಕ ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ಅಳಿಯ ರಾಮರಾಯರ ಸಾವನ್ನ ಕಣ್ಣಾರೆ ಕಂಡಂಥವನು ಇವನೇ ಒಂದನೇ ಅಲಿ ಆದಿಲ್ ಶಾ. ಇವನೇನ್ ಮಾಡ್ತಾನೆ ನಾಳೆ ಹೇಳ್ತೀನಿ.